Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದುಬಿಟ್ಟು ಫುಲ್ ಅಂದರೆ ಇವತ್ತು ಶುಕ್ರವಾರದ ದಿವಸ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾನು ಹೇಳಿದ್ದೆ ನಮ್ಮ ಊರಲ್ಲಿ ಊರಹಬ್ಬ ಇದೆ ಅಂತ. ಸುಮಾರು ಒಂದು 20-25 ವರ್ಷ ಆಯಿತು ಅಂದ್ಕೊಳ್ಳಿ. ಅವತ್ತಿಂದ ಅಂದರೆ ನಾನು ಮದುವೆ ಆಗಿ ಬಂದಾಗಿಂದ ಊರಹಬ್ಬ ಅನ್ನೋದನ್ನು ಮಾಡಿಲ್ಲ. ಇದು ನಾನು ಮದುವೆ ಆಗಿ ಬಂದಮೇಲೆ ಫಸ್ಟ್ ಟೈಮ್ ಮಾಡ್ತಾ ಇರೋಂಥದ್ದು. ಸೊ ಅದಕ್ಕೋಸ್ಕರ ಇಡೀ ಊರಲ್ಲಿ ಫುಲ್ ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ. ಏನೋ ನಾವು ಕೂಡ ಅಷ್ಟೇ ಫುಲ್ಲು ಗ್ರ್ಯಾಂಡ್ ಮಾಡ್ತಾ ಇದ್ದೀವಿ. ಅಂದರೆ ಇದು ಸಿಹಿ ಅಲ್ಲ, ಅಂದರೆ ನಾನ್ ವೆಜ್ ಅಂತ. ಅಂದರೆ ಎಲ್ಲರೂ ನಾನ್ ವೆಜ್ ಮಾಡ್ತಾರೆ ಮನೆಗಳಲ್ಲೆಲ್ಲ. ನಾವು ಕೂಡ ಅಷ್ಟೇ ನಾನ್ ವೆಜ್ ಅನ್ನೋದನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಊರಹಬ್ಬ ಅಂತಂದರೆ ಮನೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಆಗಬೇಕಾಯ್ತು, ಬಟ್ ಮಾಡಿರಲಿಲ್ಲ. ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಮನೆ ಕ್ಲೀನಿಂಗ್ ಎಲ್ಲ. ಇವತ್ತು ಸ್ವಲ್ಪ ಗ್ರಿಲ್ಗಳು ಮತ್ತು ಕಿಟಕಿಗಳು, ವಿಂಡೋಸ್ಗಳೆಲ್ಲ ಮತ್ತು ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಇವತ್ತು ಮಾಡ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಕಿಚನ್, ಯಾಕಂದರೆ ಇವತ್ತು ಶುಕ್ರವಾರ ಆದ್ದರಿಂದ ಕಿಚನ್ ಏನು ಕ್ಲೀನ್ ಮಾಡೋಕ್ಕೆ ಹೋಗೋಲ್ಲ. ನಾನು ಶನಿವಾರ one day full kitchen clean ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಮಾಮೂಲಿಯಾಗಿ ಬಟ್ಟೆ ಎಲ್ಲ ಮಾಡಿಸ್ಕೊಳೋವಂಥದ್ದು ಹಾಗೆ ಫುಲ್ ಎಲ್ಲ ಭಾನುವಾರ ಮಾಡಿಕೊಂಡ್ರೆ ನಮ್ಮದು ಮುಗೀತು. ನಮ್ಮದು ಊರಹಬ್ಬ ಬಂದುಬಿಟ್ಟು ಸೋಮವಾರ, ಮಂಗಳವಾರ, ಬುಧವಾರ. ಮೇನ್ ಬಂದ್ಬಿಟ್ಟು ನಮಗೆ ಮಂಗಳವಾರ, ಬುಧವಾರ ಅನ್ನೋದಿರುತ್ತೆ.
ಇವತ್ತು ನಾನು ಫಸ್ಟು ನಮ್ಮ ರೂಮಿಂದ ಕ್ಲೀನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಕಿಟಕಿಗಳದ್ದು ಮೆಶ್ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಸ್ವಲ್ಪ ವಾಶ್ ಮಾಡ್ಕೊಂಡ್ಬಿಡೋಣ ಅಂದ್ಬಿಟ್ಟು. ಆ್ಯಕ್ಚುಲಿ ನಮ್ಮ ಮನೆ ಪಕ್ಕದಲ್ಲೆಲ್ಲ ಏನಾಗಿದೆ ಅಂತಂದರೆ ಅಪಾರ್ಟ್ಮೆಂಟ್ಗಳು ಹಾಗೆ ಮನೆಯೆಲ್ಲ ಕಟ್ತಿದಾರಲ್ಲ, ಸೊ ಅದರಿಂದ ಜಾಸ್ತಿ ಡಸ್ಟ್ ಅನ್ನೋದು ಒಳಗಡೆ ಬರುತ್ತೆ. ಅಂದರೆ ನಾನು ಯಾವಾಗಲೂ ಕೂಡ ಅಷ್ಟೇ ವಿಂಡೋಸ್ನ ಯಾವಾಗಲೂ ಕೂಡ ಅಷ್ಟೇ ಓಪನ್ ಮಾಡಿರ್ತೀನಿ. ಯಾಕೆ ಅಂತಂದರೆ ಫ್ಯಾನ್ ಗಾಳಿ ಎಲ್ಲ ಜಾಸ್ತಿ ಕುಡಿಬಾರ್ದು ಅಂತ ಹೇಳ್ತಾರೆ. ಅಂದರೆ ಡಾಕ್ಟ್ರೇ ಹೇಳಿದ್ದಾರೆ ಜಾಸ್ತಿ ಫ್ಯಾನ್ ಯೂಸ್ ಮಾಡಬೇಡಿ ಅಂತ. ಸೊ ಅದಕ್ಕೆ ನಾನು ಆದಷ್ಟು ಫ್ಯಾನ್ ಅನ್ನೋದನ್ನು ಕಂಟ್ರೋಲ್ ಮಾಡ್ತೀನಿ. ಯಾವಾಗಲೂ ಕೂಡ ಅಷ್ಟೇ ವಿಂಡೋನ ಓಪನ್ ಮಾಡಿ ಇಟ್ಟಿರೋದ್ರಿಂದ ಧೂಳು ಅನ್ನೋದು ಬಂದು ಮನೆಯೊಳಗಡೆ ಎಲ್ಲ ಕುತ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಆಗಾಗ ನಾನು ಈ ರೀತಿ ವಿಂಡೋಸ್ನೆಲ್ಲ 15 ಡೇಸ್ಗೆ ಅಥವಾ ತಿಂಗ್ಳಿಗೊಂದ್ಸಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಇನ್ನು ನಾನು ನೀರಿಗೆ ಸ್ವಲ್ಪ ಕಂಫರ್ಟ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅದು ಸ್ಮೆಲ್ ಅನ್ನೋದು ಹಾಗೆ ಇರುತ್ತೆ, ಗೊತ್ತಿರುತ್ತೆ ಕೆಲವೊಬ್ರಿಗೆ. ಅದೇ ನೀರನ್ನ ಯೂಸ್ ಮಾಡ್ತಿದ್ರೆ ನಾನು ಸುಮಾರು ಇಲ್ಲಿ ಒಂದೊಂದು ರೂಮ್ಗೂ ಸಹ ನಾನು ನೀರು ಅನ್ನೋದನ್ನ ಚೇಂಜ್ ಮಾಡ್ತಿದ್ದೆ. ಅದು ಚೇಂಜ್ ಮಾಡೋ ನೀರಿಗೆ ನಾನು ಸ್ವಲ್ಪ ಕಂಫರ್ಟ್ ಹಾಕ್ಕೊಂಡು ವಾಶ್ ಮಾಡಿಕೊಂಡು ಆನಂತರ ನಾನು ಕಿಟಕಿಗಳು ಹಾಗೆ ವಿಂಡೋಸ್ಗಳನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಹಾಗೆ ಗ್ರಿಲ್ಗಳು ಕೂಡ ಅಷ್ಟೇ ಸ್ವಲ್ಪ ಸೈಡಲ್ಲೆಲ್ಲ ಸ್ವಲ್ಪ ಮಸಿ ಮಸಿ ಅಂದರೆ ಜಾಸ್ತಿ ಅಂಟು ಥರ ಆಗೋಗುತ್ತೆ. ಅದಕ್ಕೆ ನಾನು ಸ್ವಲ್ಪ ಗಟ್ಟಿಯಾಗಿ ಸ್ವಲ್ಪ ಅಲ್ಲೊಂದು ಸ್ವಲ್ಪ ಏನು ಅಂತಂದರೆ ನಿರ್ಮಾ ಪೌಡರ್ ಇರುತ್ತಲ್ವ, ಅದನ್ನು ಹಾಕ್ಕೊಂಡು ಅಂದರೆ ಎರಡು ಥರ ನೀರು ಇಟ್ಕೊಂಡು ನಾನು ವಾಶ್ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಎಲ್ಲಿ ಡಸ್ಟ್ ಇರುತ್ತೋ ಹಾಗೆ ನಮಗೆ ಅಂಟು ಅಂಟು ಥರ ಫೀಲ್ ಆಗುತ್ತಲ್ವ, ಆ ಜಾಗದಲ್ಲಿ ನಾನು ಸ್ಟಾರ್ಟಿಂಗ್ ಏನು ಮಾಡ್ತೀನಿ, ನಿರ್ಮಾ ಪೌಡರ್ ಹಾಕಿರ್ತಾರೆ, ಆ ನೀರನ್ನ ಹಾಕೊಂಡು ಫಸ್ಟು ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ಫ್ರೆಶ್ ಆಗಿ ಅಂದರೆ ಕ್ಲೀನಾಗಿರುತ್ತಲ್ಲ ನೀರು, ಮಾಮೂಲಿ ವಾಟರ್ನಲ್ಲೇ ನಾನು ಅಂದರೆ ವಿಂಡೋ ಗ್ಲಾಸ್ಗಳು ಅವನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಅಂದರೆ ನಾವು ಕ್ಲೀನಿಂಗ್ ಅಂತ ಮಾಡ್ಬೇಕಂತಂದರೆ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರ್ತೀವಿ. ಹಾಗೆ ನಾನು ವಾಷಿಂಗ್ ಮಿಷಿನ್ಗೂ ಕೂಡ ಅಷ್ಟೇ ಬಟ್ಟೆ ಹಾಕ್ಬಿಟ್ಟಿದೆ. ಯಾಕೆ ಅಂತಂದರೆ ಒಂದೇ ಕೆಲಸ ಮಾಡ್ತೀವಿ ಅಂತಂದರೆ ನಿಜವಾಗ್ಲೂ ಸ್ನೇಹಿತರೆ ಆ ಕೆಲಸ ಅನ್ನೋದು ಮುಗಿಯೋದಿಲ್ಲ. ಅದಕ್ಕೋಸ್ಕರ ಇವಾಗ ನಾನು ಏನಾದರೂ ಇವಾಗ ಒಂದು ಟ್ರಿಪ್ ಬಟ್ಟೆ ಹಾಕ್ಬಿಟ್ಟು ಒಂದು ರೂಮ್ ಅನ್ನೋದನ್ನ ಕ್ಲೀನ್ ಮಾಡ್ಕೊಂಡ್ಬಿಡೋದು, ಆ ರೀತಿ ಮಾಡೋದ್ರಿಂದ ತುಂಬ ಕೆಲಸ ಅನ್ನೋದು ಬೇಗ ಆಗುತ್ತೆ. ಅದ್ರಲ್ಲಿ ಬೇರೆ ಈಗ ಅಂತೂ ತುಂಬಾನೇ ಮಳೆ ಬರ್ತಿದೆ, ಅಂದರೆ ಸೈಕ್ಲೋನು ಇದೆ ಅಂತ ಹೇಳ್ತಿದಾರಲ್ವ. ಸೊ ಅದರಿಂದ ಆದಷ್ಟು ನಾನು ಬ್ಲ್ಯಾಂಕೆಟ್ಗಳನ್ನೆಲ್ಲ ಫಸ್ಟು ಹಾಕ್ಬಿಡ್ತಾ ಇದ್ದೀನಿ. ಹಾಗೆ ಬಟ್ಟೆಗಳು ಅಷ್ಟೇ ತುಂಬಾನೇ ಅಂದರೆ ಒಂದು ಕಡೆಯಿಂದ ಡೀಪ್ ಕ್ಲೀನ್ ಅನ್ನೋದನ್ನ ಮಾಡ್ತಾ ಇದ್ದೀನಿ. ಹಾಗೆ ವಿಂಡೋ ಅಷ್ಟೇ ಒಳಗಡೆ ಹೆಂಗೋ ಬೇಕಾದರೆ ಒರೆಸ್ಕೊಂಡ್ಬಿಡ್ಬೋದು. ಈಚೆ ಕಡೆ ಇದೆಯಲ್ಲ ಅಂದರೆ ಕೈ ಹಾಕಿ ಒಂದು ಸ್ವಲ್ಪ ಕ್ಲೀನ್ ಮಾಡಬೇಕು, ಡೀಪ್ ಕ್ಲೀನ್ ಮಾಡಬೇಕು. ಸೊ ನೋಡ್ತಾ ಇರ್ಬೋದು ನಾನು ಯಾವ ರೀತಿಯಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ. ಇದೇ ರೀತಿಯಾಗಿ ನಾನು ಎಲ್ಲ ರೂಮ್ನು ಸಹ ಕ್ಲೀನ್ ಮಾಡ್ಕೊಂಡು ಬಂದೆ. ಅಂದರೆ ಯಾವಾಗಲೂ ಕೂಡ ಅಷ್ಟೇ ಬೇರೆ ವಿಂಡೋದೇ ಹಾಕಿದ್ರೆ ನಿಮಗೂ ಕೂಡ ಅಷ್ಟೇ ಬೇಜಾರಾಗುತ್ತೆ. ಹಾಗೆ ನಾನು ಇದಕ್ಕೆ ನೀರು ಹಾಕಿ ನೆನೆಸಿಟ್ಟಿದ್ದೆ, ನಿರ್ಮಾ ಪೌಡರ್ ಹಾಕಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಇಟ್ಟಿದ್ದೆ. ಸೊ ಇವಾಗ ಜಾಲಿಸ್ಬಿಟ್ಟು ಅಂದರೆ ಕಂಫರ್ಟ್ ಹಾಕ್ಬಿಟ್ಟು ಅದೇ ನೀರಲ್ಲಿ 2 ಸಲ ಜಾಲಿಸಿ ಜಾಲಿಸಿ ಒಣಗಾಕ್ತಾ ಇದ್ದೀನಿ. ಇದು ಒಣಗೋದು ಬೇಗನೆ ಒಣಗೋಗ್ಬಿಡುತ್ತೆ ನಿಮ್ಮ ಮೆಶ್ ಅನ್ನೋದು. ಯಾಕೆ ಅಂತಂದರೆ ಇದು ವಾಷೇಬಲ್, ಇದು ಒಂದು ಹಾಫ್ ಆನ್ ಅವರ್ಗೆಲ್ಲ ಫುಲ್ಲು ಡ್ರೈ ಆಗಿಬಿಡುತ್ತೆ. ಆನಂತರ ನಾವು ಮತ್ತೆ ಹಾಕೊಬೋದು ವಿಂಡೋಸ್ಗೆಲ್ಲ. ಸೊ ನಾವು ಕ್ಲೀನಿಂಗ್ ಅಂತ ಬಂದರೆ ಒಂದು ಕಡೆಯಿಂದ ಫಸ್ಟು ಅಂದರೆ ಒಂದು ಪ್ಲ್ಯಾನಿಂಗ್ ಅಂತ ಇರಬೇಕು ನಮಗೆ. ಅಂದರೆ ಜಾಸ್ತಿ ರಿಸ್ಕು ಕೂಡ ಅಷ್ಟೇ ತಗೊಳೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಊರಬ್ಬ ಬೇರೆ ಬಂತು ಅಲ್ವಾ, ಊರಬ್ಬ ಅಂದ್ರೇನೆ ನಮಗೆ ಕ್ಲೀನಿಂಗ್ ಅಂತಲೇ ಹೇಳ್ಬೋದು. ಊರಬ್ಬ ಆಗಲಿ ಇವಾಗ ಏನಾದರೂ ದೇವ್ರ ಪೂಜೆ ಆಗಲಿ ಬಂತು ಅಂದರೆ ನಾವು ಮನೇನ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊತ ಬರ್ತೀವಿ. ಇಲ್ಲಾಂದರೆ ನಮಗೆ ಒಂಥರ ಅಯ್ಯೋ ಗಿಲ್ಟ್ ಅನ್ನೋದು ಫೀಲ್ ಆಗ್ತಾ ಇರುತ್ತೆ, ಅಯ್ಯೋ ನಾನು ಇಲ್ಲಿಗೆ ಒರ್ಸೇ ಇಲ್ವಲ್ಲ ಅಂತ ಹೇಳ್ಬಿಟ್ಟು ನಮಗೆ ಒಂದು ಕೆಲವೊಬ್ರಿಗೆ ಅನ್ಸುತ್ತೆ. ನಮ್ಮನೆಯಲ್ಲೂ ಕೂಡ ನನಗಂತೂ ಹಾಗೆ ಅನ್ಸೋದು. ಇವಾಗ ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡಬೇಕು ಅಂದ್ಕೊಂಡ್ರೆ ಫುಲ್ಲು ಕ್ಲೀನ್ ಆಗಿಬಿಡ್ಬೇಕು, ಇಲ್ಲಾಂದರೆ ನಾನು ಅಯ್ಯೋ ಆ ರೂಮ್ ಒರೆಸ್ತಿಲ್ವಲ್ಲ, ಆಮೇಲೆ ಕಿಟಕಿ ಒರೆಸಿಲ್ವಲ್ಲ ಅಂತ ಹೇಳ್ಬಿಟ್ಟು ನನಗೆ ಅನ್ನಿಸ್ತಾನೆ ಇರುತ್ತೆ. ಹಾಗೆ ನಾನಿಲ್ಲಿ ಬಳೆ ಸ್ಟ್ಯಾಂಡ್ ನೋಡಿರ್ಬೋದು, ಇದು ನಮ್ಮ ರೂಮ್ದು ಬಳೆ ಸ್ಟ್ಯಾಂಡು. ಇಲ್ಲಿ ಎಷ್ಟು ಬಳೆ ಬೇಕಾದರೂ ಜೋಡಿಸ್ಕೊಬೋದು. ಅಂದರೆ ನಾನು ಇಲ್ಲಿ 3 ಸ್ಟೆಪ್ ಮಾತ್ರ ನಾನು ಮಾಡಿಸಿರೋವಂಥದ್ದು. ಬೇಕು ಅಂದರೆ 5 ಸ್ಟೆಪ್ಸು ಕೂಡ ಅಷ್ಟೇ ಮಾಡಿಸ್ಬೋದು. ಎಷ್ಟು ಬಳೆ ಬೇಕಾದರೂ ಹಾಕೊಬೋದು. ಅಂದರೆ ಸ್ಪೇಸ್ ಅನ್ನೋದು ನಮ್ಗೆ ಉಳಿಯುತ್ತೆ. ಹಾಗೆ ನಮ್ಮ ಮನೆ ಕಟ್ಟಬೇಕಾದ್ರೆ ನಮಗೆ ಜಾಗ ಇರಲಿಲ್ಲ ಅಲ್ಲಿ, ಅಂದರೆ ಸುತ್ತ ಒಂದು 2 ಅಡಿ ಜಾಗ ಬಿಡ್ಬೇಕಂತಾರಲ್ಲ, ಸೊ ನಮಗೆ ಜಾಗ ಸ್ವಲ್ಪ ಕಡಿಮೆ ಇದ್ದಿದ್ರಿಂದ ನಾವು ಹಿಂದೆ ಬಿಡೋದಕ್ಕಾಗಿಲ್ಲ. ಆಮೇಲೆ ಇಲ್ಲಿ ಫುಲ್ಲು ನಮ್ದು ಬೆಡ್ರೂಮ್ ಇದೆಯಲ್ಲ, ನೋಡಿರ್ಬೋದು ನೀವು, ಅಲ್ಲೇನಾದ್ರೂ ಕಬೋರ್ಡ್ ಅನ್ನೋದು ಮಾಡ್ಬಿಟ್ರೆ ರೂಮ್ಗೆ ಬೆಳಕು ಅನ್ನೋದು ಬರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಬಳೆ ಸ್ಟ್ಯಾಂಡನ್ನ ನಾನು ಮಾಡಿಸಿದ್ದು. ಆಮೇಲೆ ಇದು ಕುಬೇರ್ ಮೂಲೆ ಆದ್ರಿಂದ ನಾನು ಮೇಲೆ ಸಜ್ಜೆ ಇದೆಯಲ್ಲ ಅಲ್ಲಿ ಭಾರವಾದ ವಸ್ತುಗಳನ್ನ ಇಟ್ಟಿದ್ದೀನಿ. ಯಾಕಂದ್ರೆ ಕುಬೇರನ ಮೂಲೆಯಲ್ಲಿ ಯಾವಾಗ್ಲೂ ಕೂಡ ಅಷ್ಟೇ ಭಾರ ಇಡಬೇಕು ಅಂತ ಹೇಳ್ತಾರೆ. ಅದರಿಂದ ನಾನು ಮೇಲೆ ಭಾರ ಇಟ್ಟಿದ್ದೀನಿ. ಇಲ್ಲಿ ಸಿಂಪಲ್ ಆಗಿ ಡೈಲಿ ಯೂಸ್ ಮಾಡೋವಂಥದ್ದು, ಹಾಗೆ ಫಂಕ್ಷನ್ಗಳಿಗೆ ಹೋಗ್ತೀವಲ್ಲ ಆ ರೀತಿ ಬಳೆಗಳನ್ನ ಇಟ್ಟಿದ್ದೀನಿ. ಹಾಗೆ ಮಕ್ಕಳು ಯೂಸ್ ಮಾಡ್ತಾರಲ್ಲ, ಅಂದ್ರೆ ಮಕ್ಕಳು ಬಳೆನೇ ಹಾಕೊಳೋದಿಲ್ಲ. ಅಂದ್ರೆ ಪೂಜೆ ಏನಾದ್ರು ಮಾಡ್ಬೇಕಾಗುತ್ತಲ್ಲ, ಪೂಜೆ ಮಾಡ್ಬೇಕಾದ್ರೆ ನಾನು ಬಳೆ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಅವ್ರ ಅಪ್ಪಾಜಿನೂ ಕೂಡ ಅಷ್ಟೇ ಹೇಳ್ತಾರೆ. ಇನ್ನು ಸ್ಕೂಲ್ಗೆ ಹೋಗ್ಬೇಕಾದಾಗ ಮಾತ್ರ ಅವರು ಬಳೆನ ಹಾಕೋದಿಲ್ಲ. ಮನೇಲಿದ್ದಾಗ ಪೂಜೆ ಟೈಮಲ್ಲಿ ಅಷ್ಟೇ ಅವ್ರು ಬಳೆ ಅನ್ನೋದು ಯೂಸ್ ಮಾಡೋದು. ಹಾಗೆ ಹಬ್ಬ ಇದ್ದಾಗ ಹಾಕೊಂತಾರೆ ಅಷ್ಟೇ. ಏನಾದ್ರು ಫಂಕ್ಷನ್ ಇದ್ದಾಗ ಉಳ್ದಿದ್ದ ಟೈಮಲ್ಲಿ ಕೈಗೆ ಖಡ್ಗ ತಕ್ಕೊಟ್ಟಿರ್ತೀನಲ್ಲ, ಸೊ ಅದನ್ನ ಹಾಕೊಂತಾರೆ ಮಕ್ಕಳು. ಇನ್ನು ಈ ಬಳೆಗಳನ್ನೆಲ್ಲ ಅಂದ್ರೆ ನೀರಲ್ಲಿ ವಾಶ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಸ್ವಲ್ಪ ಅದ್ರ ಮೇಲೆ ಡಸ್ಟ್ ಅನ್ನೋದು ಇರುತ್ತೆ, ಅದಕ್ಕೋಸ್ಕರ ಕ್ಲೀನ್ ಮಾಡಿ ಇಟ್ಬಿಟ್ರೆ ಆ ನೆಕ್ಸ್ಟ್ ಇನ್ನು ಒಂದ್ ತಿಂಗ್ಳು ತನಕ ಕ್ಲೀನ್ ಮಾಡೋಂಗಿರಲ್ಲ. ಅಂದ್ರೆ ಮಾಮೂಲಿ ಧೂಳೆಲ್ಲ ಹೊಡ್ಕೊಂತಾ ಇರ್ತೀನಿ ಆಗಾಗ. ಸೊ ಇಲ್ಲಿ ಬಂದ್ಬಿಟ್ಟು ಅಂದ್ರೆ ಮನೆ ಹತ್ರ ಡೈಲಿ ಯೂಸ್ಗೆ ಇವೆಲ್ಲ ನಾನು ಯಾವ ಬಳೆ ಅಂತಂದ್ರೆ ನಾನು ಪ್ರತಿ ವರ್ಷನೂ ಕೂಡ ಅಷ್ಟೇ ಎಲ್ಲ ವರಮಹಾಲಕ್ಷ್ಮಿಗೆ ಅರ್ಚನೆ ಮಾಡ್ತಾ ಇರ್ತೀನಿ. ಬಳೆಗಳಿಂದ, ಕೆಂಪು ಬಳೆಯಿಂದ ನಾನು ಅರ್ಚನೆ ಮಾಡ್ತೀನಿ. ಸೊ ಆದ್ರೂ ಅಷ್ಟೇ ನಾನು ಬಳೆಗಳನ್ನ ಇದರಲ್ಲೇ ಹಾಕುವಂಥದ್ದು. ನಾನು 1 ಡಜನ್ ಹಾಕೊಂತೀನಿ. ಹಾಕಿದಾದ್ಮೇಲೆ ಅದು ಫುಲ್ಲು ಬಳೆ ಎಲ್ಲ ಹಳೇದಾಯ್ತು ಅಂದಾಗ ಅಂದ್ರೆ ಬಿಸಾಡ್ಬಿಟ್ಟು ಮತ್ತೆ ಅರ್ಚನೆ ಮಾಡಿರ್ತೀನಲ್ಲ ಅದೇ ಬಳೆನ ನಾನು ಹಾಕೊಳೋಂಥದ್ದು ಸಹ ಮಾಡ್ತಾ ಇರ್ತೀನಿ ನಾನು. ಫೈನಲ್ ಆಗಿ ಬಳೆಗಳನ್ನೆಲ್ಲ ವಾಶ್ ಮಾಡಿ ಹಾಗೆ ಜೋಡಿಸಿದ್ದು ಆಯ್ತು. ಇನ್ನು ಈ ಬಳೆಗಳೆಲ್ಲ ನಾನು ಹಾಕೊಳೋದಿಲ್ಲ, ಅಂದ್ರೆ ಬಳೆಗಳನ್ನೆಲ್ಲ ಬಿಸಾಡ್ಬಿಡ್ತೀನಿ. ಅಂದ್ರೆ ಹಳೆ ಬಳೆಗಳು ಮತ್ತೆ ಒಡೆದೋಗಿರೋ ಬಳೆಗಳನ್ನೆಲ್ಲ ಮನೆಯಲ್ಲಿ ಇಡಬಾರದು ಅಂತ ಹೇಳ್ತಾರೆ. ಅದಕ್ಕೆ ಇವತ್ತು ಶುಕ್ರವಾರ ಅಲ್ವಾ, ಒಂದು ಕವರಲ್ಲಿ ಹಾಕಿಟ್ಬಿಟ್ಟಿರ್ತೀನಿ. ನೆಕ್ಸ್ಟ್ ಡೇ ಬಂದ್ಬಿಟ್ಟು ನಾನು ಆಚೆ ಹಾಕೋದನ್ನ ಮಾಡ್ತೀನಿ. ಇವಾಗ ನಾವು ಒಂದು ಕೆಲಸ ಅಂತಂದ್ರೆ ನಾವೇ ಒಂದು ಟೈಮ್ ಟೇಬಲ್ ಹಾಕೊಂಡ್ಬಿಟ್ಟಿರ್ಬೇಕು. ಈ ಕೆಲಸ ಆದ್ಮೇಲೆ ಇದೇ ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ಪ್ಲಾನಿಂಗ್ ಅಲ್ಲಿ ಕೆಲಸ ಮಾಡಿದ್ರೆ ಎಲ್ಲ ಕೆಲಸನೂ ಕೂಡ ಅಷ್ಟೇ ಸ್ವಲ್ಪ ಈಸಿಯಾಗಿ ಆಗುತ್ತೆ. ಇಲ್ಲ ನಾವು ಅವಸರ ಅವಸರವಾಗಿ ಎಲ್ಲ ಕೆಲಸನೂ ಮಿಕ್ಸ್ ಆಗಿ ನಾವು ಮಾಡ್ತೀವಿ ಅಂದ್ರೆ ಯಾವ ಕೆಲಸನೂ ಕೂಡ ಅಷ್ಟೇ ಪೂರ್ತಿಯಾಗಿ ಮಾಡೋದಕ್ಕೆ ನಿಜವಾಗ್ಲೂ ಸ್ನೇಹಿತರೆ ಮಾಡೋದಕ್ಕೆ ಆಗೋದಿಲ್ಲ. ಅಂದ್ರೆ ನಾವು ಮಾಡ್ಬಿಡ್ತೀವಿ, ಮಾಡ್ಬಿಟ್ರು ಕೂಡ ಅಷ್ಟೇನೆ ಸ್ವಲ್ಪ ಹೊತ್ತಿಗೆ ನಮ್ಗೆ ಟಯರ್ಡ್ ಅನ್ನೋದು ಆಗುತ್ತೆ. ಅದಕ್ಕೋಸ್ಕರ ನಿಧಾನ ಆದ್ರೂ ಪರವಾಗಿಲ್ಲ, ಒಂದು ಕೆಲಸನ ಕ್ಲೀನಾಗಿ ಅಚ್ಚುಕಟ್ಟಾಗಿ ಮುಗಿಸ್ಬಿಟ್ರೆ ಮತ್ತೆ ಇನ್ನೊಂದ್ಸಲ ಮಾಡುವಂತ ಅವಶ್ಯಕತೆ ಇರೋದಿಲ್ಲ.
ಹಾಗೆ ನಮ್ಮ ರೂಮ್ದು ಕಿಟಕಿ ಇದೆಯಲ್ಲ, ವಿಂಡೋ ಗ್ಲಾಸ್ಗಳು ಮತ್ತು ಗ್ರಿಲ್ಗಳೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಾಗೆ ಬಾಕ್ಸಸ್ ಇದೆಯಲ್ಲ ಪಿಂಕ್ ಕಲರ್ದು ಸ್ಟೆಪ್ಸು, ಅದು ಕೂಡ ಅಷ್ಟೇ ಕ್ಲೀನ್ ಮಾಡಿಕೊಂಡು, ಮತ್ತು ಬೀರು ಇತ್ತಲ್ಲ, ಬೀರುನು ಕನ್ನಡಿ ಹಾಗೆ ಎಲ್ಲನೂ ಸಹ ಕ್ಲೀನ್ ಮಾಡಿಕೊಂಡೆ. ಇನ್ನು ಜಾಡ್ ಹೊಡಿಬೇಕು, ಬಟ್ ಜಾಡನ್ನ ನಾನು ಸ್ಯಾಟರ್ಡೆ ಬೆಳಿಗ್ಗೆ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ಕೊಬೇಕು. ಹಂಗೆ ಡೋರ್ಗಳು ಕೂಡ ಅಷ್ಟೇ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟೆ. ಅಂದರೆ ಮಾಮೂಲಿಯಾಗಿ ಮಕ್ಕಳಿರೋ ಮನೆ ಹೆಂಗೆ ಅಂತಂದರೆ, ನಾನು ಇವಾಗ ಒರೆಸಿರ್ತೀನಲ್ಲ, ನಮ್ಮ ಪಾಪು ಬಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಕೈ ಅಂದರೆ ಪೌಡ್ರಿ ಇರುತ್ತಲ್ವ, ಪೌಡ್ರ್ ಎತ್ತಿ ಹಾಕ್ಬಿಡೋದು, ಈ ರೀತಿಯಾಗಿ ಮಾಡ್ತಾ ಇರುತ್ತೆ. ಅಂದರೆ ಮಕ್ಕಳಿರೋ ಮನೆ ನಾವೇ ಸ್ವಲ್ಪ ತಾಳ್ಮೆ ತಗೊಂಡು ಮಾಡ್ಕೊತಾ ಹೋಗಬೇಕು. ನನಗೆ ಇವತ್ತು ಸಪೋರ್ಟಿವ್ ಆಗಿ ಪಾಪ ನನ್ನ ಮಕ್ಕಳಿದ್ದಾರೆ. ಆ್ಯಕ್ಚುಲಿ ಅಂದರೆ ಪೂಜಾ ಏನೋ ಸ್ಕೂಲ್ಗೆ ಹೋಗಿದ್ದಾಳೆ ಅನಿಸುತ್ತೆ. ಹೌದು, ಪೂಜಾ ಸ್ಕೂಲ್ಗೆ ಹೋಗಿದ್ದಾಳೆ. ವಾಣಿ ಇದ್ದಾಳೆ ನನಗೆ ಹೆಲ್ಪ್ಗೋಸ್ಕರ. ಪೂಜಾ ಬಂದರೆ ಇನ್ನೂ ನನಗೆ ಹೆಲ್ಪ್ ಆಗುತ್ತೆ. ಅಂದರೆ ಮಕ್ಕಳನ್ನ ಇಟ್ಕೊಂಡು ಮಾಡೋದು ಕೆಲಸ ಅನ್ನೋದು ತುಂಬಾ ಕಷ್ಟ ಆಗುತ್ತೆ. ಅಂದರೆ ಮಕ್ಕಳು ಬೀಳ್ತಾ ಇರ್ತಾರೆ, ಹೇಳ್ತಾ ಇರ್ತಾರೆ. ಇವಾಗ ಸ್ವಲ್ಪ ನೀರು ಚೆಲ್ಲಿದ್ರು ಕೂಡ ಮಕ್ಕಳು ಬೀಳುವಂಥ ಸಾಧ್ಯತೆ ಇರುತ್ತೆ. ಸೊ ನಾನು ಮಗುನು ನೋಡಿಕೊಂಡು ಇವೆಲ್ಲ ಮಾಡ್ಕೊಬೇಕಾಗುತ್ತೆ. ಮಕ್ಕಳಿತ್ತು ಅಂದರೆ ನನಗೆ ಆದಷ್ಟು ಸ್ವಲ್ಪ ಕೆಲಸ ಅನ್ನೋದು ಕಡಿಮೆ ಇರುತ್ತೆ. ಹಾಗೆ ನಾನು ಗೋಡೆಗಳನ್ನೆಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ, ಅಂದರೆ ಒರೆಸ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ನಾವು ಮನೆಗೆ ಒರೆಸಿರುವಂಥದ್ದು ಪೈಂಟ್ ಬಂದ್ಬಿಟ್ಟು ರಾಯಲ್ ಪೈಂಟ್ ಅನ್ನೋದು ಒರೆಸಿದ್ದೀನಿ ನಾನು. ಅಂದರೆ ಮಕ್ಕಳು ಏನಾದರೂ ಬರೆದ್ರೆ ಗೀಚಿದ್ರೆ ಏನಾಗುತ್ತೆ ಅಂದರೆ, ಸ್ವಲ್ಪ ವಿಮ್ ಲಿಕ್ವಿಡ್ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ಬಿಟ್ಟು ಅಲ್ಲಿ ಮಕ್ಕಳು ಗಲೀಜು ಮಾಡಿರ್ತಾರಲ್ಲ ಗೋಡೆ ಮೇಲೆ, ಅದ್ರ ಮೇಲೆ ಲೈಟಾಗಿ ಸ್ಕ್ರಬ್ ಮಾಡಿದ್ರೆ ಅದೇನಾಗುತ್ತೆ, ಫುಲ್ಲು ಕಲೆ ಅನ್ನೋದು ಬಂದ್ಬಿಡುತ್ತೆ. ಆ ನಂತರ ಕ್ಲೀನ್ ಮಾಡಿಕೊಂಡ್ರೆ ಗೋಡೆಗಳೆಲ್ಲ ಕ್ಲೀನ್ ಆಗುತ್ತೆ. ಸೊ ನಾನು ಕೆಳಗಡೆ ಹಾಗೆ ಮೇಲೆಗಡೆ ಗೋಡೆಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಗ್ರಿಲ್ಗಳು ಕೂಡ ಅಷ್ಟೇ ಕ್ಲೀನ್ ಆಯಿತು. ಇವಾಗ ಕತ್ಲೆ ಆಯ್ತಲ್ವಾ, ಸೊ ನಾನು ಫ್ರೆಶ್ ಅಪ್ ಆದೆ. ಸ್ವಲ್ಪ ಜಾಸ್ತಿ ಕೆಲಸ ಇತ್ತಲ್ಲ, ಹಾಗೆ ಅಡುಗೆ ಎಲ್ಲ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಫ್ರೆಶ್ ಅಪ್ ಆಗಿ ಇವಾಗ ನೈಟ್ ಡಿನ್ನರ್ಗೆ ಅಂತ ಹೇಳ್ಬಿಟ್ಟು ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ನಮ್ಮ ಪಕ್ಕದ ನಾನು ತೋರಿಸಿದ್ನಲ್ಲ, ಅಲ್ಲಿ ಬಾಳೆ ಗಿಡ ಹಾಕಿದ್ದಾರೆ, ಹೂ ಬಿಟ್ಟಿತ್ತು. ಅಂದರೆ ಬಾಳೆಗೊನೆ ಕಟ್ ಮಾಡ್ಕೊಂಡ್ರು ಅವರು, ನಮಗೆ ಬಾಳೆ ಹೂ ಕೊಟ್ಟಿದ್ದಾರೆ. ಅಂದರೆ ಬೇರೆಯವ್ರಿಗೆ ಕೊಟ್ಬಿಡೋಣ ಅನ್ಕೊಂಡೆ. ಸೊ ಬೇಡ, ಮನೆಯಲ್ಲೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇವತ್ತು ಪಲ್ಯ ಮಾಡೋಣ ಅಂತ, ಬಾಳೆ ಹೂವಿಂದು ಪಲ್ಯ. ಇದು ಬಂದ್ಬಿಟ್ಟು ಪಚ್ಚ ಬಾಳೆಹಣ್ಣು ಇದೆಯಲ್ಲ, ಸೊ ಅದ್ರದ್ದು ಅದಕ್ಕೆ ನೋಡೋಕೆ ಹಿಂಗಿದೆ. ಅಂದರೆ ಎಳೆದು, ಅಂದರೆ ಏಲಕ್ಕಿ ಬಾಳೆಹಣ್ಣು ಇದೆಯಲ್ಲ, ಏಲಕ್ಕಿ ಬಾಳೆಹಣ್ಣು ಹೂ ಸಿಕ್ಕಿದ್ರೆ ರುಚಿ ಅನ್ನೋದು ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಮಾಡೋದು ತುಂಬಾನೇ ಕಷ್ಟ, ಯಾಕಂದ್ರೆ ಈ ಕ್ಲೀನಿಂಗ್ ಕೆಲಸ ಇದೆಯಲ್ಲ, ತುಂಬ ಟೈಮ್ ಅನ್ನೋದು ಹಿಡಿಯುತ್ತೆ. ನನಗೆ ಪೂಜಾ ಇದ್ದಾಳಲ್ಲ, ಸೊ ಸ್ಕೂಲಿಂದ ಬಂದು ಅವಳು ನನಗೆ ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಪ್ರತಿಯೊಂದು ಕೂಡ ಅಷ್ಟೇನೆ, ಈ ಕೆಂಪು ಬಣ್ಣ ಏನಿದೆ ಫುಲ್ಲು ರಿಮೂವ್ ಆಗಬೇಕು, ತೆಗೆದ್ಬಿಡ್ಬೇಕು. ಹಾಗೆ ಹೂವನ್ನು ಕೂಡ ಅಷ್ಟೇನೆ, ನಮಗೆ ಎಳೆ ಹೂವು ಬೇಕಾಗುತ್ತೆ. ಆಮೇಲೆ ಹೂವು ಅನ್ನೋದಿದೆಯಲ್ಲ, ಕ್ಲೀನ್ ಮಾಡೋದು ಸ್ವಲ್ಪ ಜಾಸ್ತಿನೇ ಕಷ್ಟ. ನಾನು ಇದನ್ನ ಎರಡು ಭಾಗ ಆಗೋ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನಾನು ಯಾವ ರೀತಿಯಾಗಿ ಬಾಳೆ ಹೂವನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಅಂತ. ಈ ರೀತಿಯಾಗಿ ಫುಲ್ಲು ಬಾಳೆ ಹೂವನ್ನ ಅಂದರೆ ರೆಡ್ ಅನ್ನೋದು ಇರುತ್ತಲ್ಲ, ಸೊ ಎಲ್ಲ ಹೋಗ್ಬೇಕು. ಹೋಗ್ಬಿಟ್ಟು ನಮಗೆ ಬಿಳಿ ಪದ್ರ ಅನ್ನೋದು ಸಿಗುತ್ತೆ. ಅಲ್ಲಿ ತನಕ ನಾವು ತಕ್ಕೊಬೇಕಾಗುತ್ತೆ. ತೆಗ್ದಾದ್ಮೇಲೆ ಹೂ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ನಮಗೆ ದೊಡ್ಡದಾಗಿ ಒಂದು ಎಳೆ ರೀತಿ ಸಿಗುತ್ತೆ. ಅದನ್ನ ಫಸ್ಟ್ ರಿಮೂವ್ ಮಾಡಿಬಿಡ್ಬೇಕು. ಹಾಗೆ ನೋಡಿ, ಈ ತರ ಪದರ ತರ ಸಿಗುತ್ತೆ, ವೈಟ್ ಪದರ ನೋಡಿ. ಇದಿದೆಯಲ್ಲ, ಇದನ್ನು ತೆಗಿಬೇಕು. ಹಾಗೆ ಈ ತರ ಉದ್ದಕ್ಕಿರುತ್ತೆ ಗೆಟ್ಟಿ, ಇದನ್ನ ಕಟ್ಟಾಗೋದಿಲ್ಲ ಕೈಯಲ್ಲಿ, ಆಮೇಲೆ ನಮ್ಗೆ ಜೀರ್ಣ ಅನ್ನೋದು ಆಗೋದಿಲ್ಲ. ಅದಕ್ಕೋಸ್ಕರ ಒಂದೊಂದೇ ನೋಡ್ಕೊಂಡು ನಾವು ಹೂಗಳನ್ನ ಕ್ಲೀನ್ ಮಾಡ್ಕೊಬೇಕಾಗುತ್ತೆ. ಸುಮಾರು ನನ್ಗೆ ಈ ಹೂಗಳನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಒಂದು ಮುಕ್ಕಾಲು ಗಂಟೆ ಹಿಡೀತು. ನನ್ನ ಮಗಳು ಇದ್ದಿದ್ದಕ್ಕೆ ಸ್ವಲ್ಪ ಬೇಗನೆ ಕ್ಲೀನ್ ಆಯ್ತು. ಅಂದ್ರೆ ನಾನು ಪೂಜೆಗೆ ಹೇಳ್ಕೊಟ್ಟೆ, ಇದೇ ತರ ಅಂದ್ರೆ ತೆಗಿಬೇಕು ಅಂತ ಹೇಳ್ದೆ. ಸೊ ಅವಳು ಅದೇ ರೀತಿ ಮಾಡಿದ್ಲು. ನಾನೊಂದು ಪಾತ್ರೆಗೆ ನೀರು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಹಾಗೆ ಕೈಗೆ ನಾನು ಅಡುಗೆ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ಸೊ ನೋಡಿ, ನಾನು ಆವಾಗಲೇ ಕಟ್ ಮಾಡಿದ್ನಲ್ಲ ಬಾಳೆ ಹೂವು, ನೋಡಿ ಸ್ವಲ್ಪ ಒತ್ತಾಗಿ ತಕ್ಷಣ ಯಾವ ರೀತಿ ಕಪ್ಪಗಾಗಿದೆ ಅಂತ. ಅದಕ್ಕೋಸ್ಕರ ನಾವು ಕಟ್ ಮಾಡಿ ತಕ್ಷಣ ನೀರಿಗೆ ಹಾಕಿದ್ರೆ ಆ ಬಾಳೆ ಹೂವು ಏನಿದೆ ಅದು ಕಪ್ಪಾಗೋದಿಲ್ಲ. ನಾವು ಹೇಗೆ ಕಟ್ ಮಾಡಿರ್ತೀವೋ ಅದೇ ರೀತಿ ಇರುತ್ತೆ. ಇದನ್ನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಅಂದ್ರೆ ನಾವು ಪಲ್ಯಕ್ಕೆಲ್ಲ ತರಕಾರಿನ ಯಾವ ರೀತಿ ಕಟ್ ಮಾಡ್ಕೊಂತೀವಿ, ಬೀನ್ಸ್ನೆಲ್ಲ ಚಿಕ್ಕ ಚಿಕ್ಕದಾಗಿ, ಅದೇ ರೀತಿ ನಾವು ಬಾಳೆ ಹೂವನ್ನು ಕೂಡ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ನೀರಿದೆಯಲ್ಲ ಉಪ್ಪು ಹಾಕಿಟ್ಟಿದ್ವಲ್ಲ ಅದಕ್ಕೆ ಹಾಕ್ಬಿಟ್ರೆ ಆ ಬಾಳೆ ಹೂವು ಅನ್ನೋದು ಕಪ್ಪಾಗೋದಿಲ್ಲ. ಹಾಗೆ ನಾನು ಅದೇ ರೀತಿ ಬಾಳೆ ಹೂವನ್ನು ಸಹ ಕಟ್ ಮಾಡ್ಕೊತಾ ಇದ್ದೀನಿ ಚಿಕ್ಕ ಚಿಕ್ಕದಾಗಿ. ಅಕಸ್ಮಾತ್ ನಾನು ಹೇಳಿದ್ನಲ್ಲ ದೊಡ್ಡ ಎಳೆಯಾಗಿ ಅದು ಏನಾದರೂ ಒಂದು ತೆಗ್ದಿಲ್ಲ ಅಂದ್ರೂ ಕೂಡ ಕಟ್ ಮಾಡ್ಬೇಕಾದ್ರೆ ಅದು ಕಟ್ಟಾಗೋದಿಲ್ಲ. ಎಳೆದಾಗಿದ್ರೆ ಮಾತ್ರ ಕಟ್ಟಾಗುತ್ತೆ, ಬಲ್ತಿದ್ರೆ ಮಾತ್ರ ಅದು ಕಟ್ಟಾಗೋದಿಲ್ಲ. ಆವಾಗ ನಾವು ತೆಗೆದು ಬಿಡ್ಬೋದು. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ನಾನು ನೀರಲ್ಲಿ ನೆನೆಸಿಕ್ತಾ ಇದ್ದೀನಿ. ಅಂದ್ರೆ ಪಲ್ಯ ಮಾಡೋಷ್ಟೊತ್ತಿಗೆ ಕಪ್ಪಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಈಗ ಒಂದು ಕಡಾಯಿನ ನಾನು ಸ್ಟವ್ ಮೇಲೆ ಇಟ್ಟು ಕಾಯಕ್ಕಿಟ್ಟಿದ್ದೀನಿ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇದಕ್ಕೆ ಸ್ವಲ್ಪ ಸಾಸಿವೆ ಎಲ್ಲ ಚಿಟಪಟ ಅನ್ಬೇಕು. ಆನಂತರ ಸ್ವಲ್ಪ ಜೀರಿಗೆ ಹಾಕೊಂಡಿದ್ದೀನಿ. ಆ ಜೀರಿಗೆ ಹಾಕೊಂಡು ಇದಕ್ಕೆ ನಾನು ಸ್ವಲ್ಪ ಕಡಲೆಬೇಳೆ ಹಾಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಆಗೋಷ್ಟು, 1 ಟೇಬಲ್ ಸ್ಪೂನ್ ಆಗೋಷ್ಟು ಉದ್ದಿನ ಬೇಳೆ ಹಾಕೊಂಡು ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕೊತಾ ಇದ್ದೀನಿ. 2 ಕಡ್ಡಿ ಆಗೋಷ್ಟು ಕರ್ಬೇವಿನ ಸೊಪ್ಪು ಹಾಕೊಂಡು ಇದಕ್ಕೆ 2ರಿಂದ 3 ಒಣಮೆಣಸಿನ್ಕಾಯಿ ಮತ್ತೆ 2 ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಬಾಳೆ ಹೂವು ಇತ್ತಲ್ಲ ಅದನ್ನ ಇವಾಗ ಕ್ಲೀನಾಗಿ ಹಿಂಡ್ಕೊಬೇಕು. ಈ ರೀತಿ ಹಿಂಡ್ಕೊಂಡ್ಬಿಟ್ಟು ಹಾಕ್ಬೇಕು. ನೀರು ಸ್ವಲ್ಪ ಇದ್ರೂ ಪರವಾಗಿಲ್ಲ, ಅದು ನಾವು ಎಣ್ಣೆಗೆ ಹಾಕಿ ಫ್ರೈ ಮಾಡ್ತೀವಲ್ವ, ಆ ನೀರು ಅನ್ನೋದು ಫುಲ್ಲು ಡ್ರೈ ಆಗುತ್ತೆ. ಈ ರೀತಿ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಹೂವನ್ನೆಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಸ್ವಲ್ಪ ಹೊತ್ತು.
ಸೊ ಅಂದರೆ ಯಾವಾಗಲೂ ಕೂಡ ಅಷ್ಟೇ, ನಾವು ಹೂವನ್ನ ಫ್ರೈ ಮಾಡಬೇಕಾದಾಗ ಫ್ಲೇಮ್ ಅನ್ನೋದು ಕಡಿಮೆ ಇರಬೇಕು. ಇಲ್ಲ ಅಂತಂದರೆ ಸುತ್ತ ಕಪ್ಪು ಕಪ್ಪಗಾಗೋಗುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ನಾನು ಒಣಮೆಣ್ಸಿನ್ಕಾಯಿ ಹಾಕಿದ್ದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋಬೇಕು ಸ್ನೇಹಿತರೆ. ಯಾಕೆ ಅಂತಂದರೆ ನೀರಲ್ಲಿ ನೆನೆಸಿಟ್ಟಾಗ ಸ್ವಲ್ಪ ನಾನು ಉಪ್ಪು ಹಾಕಿದ್ದೆ, ಅದನ್ನು ಕೂಡ ಅಷ್ಟೇ ಅದು ಅಬ್ಸರ್ವ್ ಮಾಡ್ಕೊಳುತ್ತೆ. ಹಾಗೆ ನಾವು ಇದಕ್ಕೆ ಹಾಕ್ತೀವಲ್ಲ, ಪಲ್ಯಕ್ಕೆ ಹಾಕ್ಬೇಕಾದ್ರೆ ಅವಾಗೂ ಕೂಡ ಅಷ್ಟೇ ಅಬ್ಸರ್ವ್ ಮಾಡ್ಕೊಳುತ್ತೆ. ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕೊಂಡಿದ್ದೀನಿ. ಹುಣಸೆ ಹಣ್ಣಿನ ರಸ ಬೇಡ ಅಂತಂದರೆ ಸ್ವಲ್ಪ ಮಜ್ಜಿಗೆ ಹಾಕೊಬೋದು. ಫ್ಲೇಮ್ ಕಡಿಮೆ ಇಟ್ಕೊಂಡು ಮಜ್ಜಿಗೆ ಹಾಕೊಬೇಕು. ಇದು ನಮಗೆ ಬಾಳೆ ಹೂವು ಅನ್ನೋದು ಚೆನ್ನಾಗಿ ಬೇಯಬೇಕಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು 10 ನಿಮಿಷ ಮೀಡಿಯಂ ಫ್ಲೇಮಲ್ಲೇ ಬೇಯಕ್ಕೆ ಬಿಟ್ಟಿದ್ದೀನಿ. ಸೊ ನೀರೆಲ್ಲ ಆವಿ ಆಗಿದೆ. ಇವಾಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ನಾನಿಲ್ಲಿ ಫ್ರೆಶ್ ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. 1.5 ಕಪ್ ಆಗೋಷ್ಟು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಹಾಕ್ಕೊಬೇಕು, ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಮೊಟ್ಟೆ ಪಲ್ಯ ಅಂತಾರಲ್ಲ, ಸೊ ಹಾಗೆ ಇರುತ್ತೆ. ಅಂದರೆ ನಾನ್ ವೆಜ್ ತಿನ್ನಲ್ಲ ಅಂದವರು ಈ ರೀತಿ ಬಾಳೆ ಹೂವಿನ ಪಲ್ಯ ಮಾಡ್ಕೊಂಡ್ರೆ ಟೇಸ್ಟ್ ಅನ್ನೋದು ತುಂಬಾನೇ ಚೆನ್ನಾಗಿರುತ್ತೆ. ಇದಕ್ಕೆ ಅಕ್ಕಿ ರೊಟ್ಟಿ ಮಾಡ್ಕೊಬೋದು, ಚಪಾತಿ, ಪೂರಿ, ಏನು ಬೇಕಾದ್ರೂ ಮಾಡ್ಕೊಬೋದು. ರುಚಿ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದು ಸ್ವಲ್ಪ ಹಾಲು ಕಾಯಿಸ್ತಾ ಇದ್ದೀನಿ. ಕಾಯಿಸ್ಬಿಟ್ಟು ಮಗು ಕುಡಿಸ್ಬಿಟ್ಟು ಆನಂತರ ನಾವು ಕಾಫಿ ಕುಡಿದು, ಅಂದರೆ ಕಾಫಿ ಕುಡ್ದಿಲ್ಲ ಅಂದರೆ ಮೈಂಡ್ ಅನ್ನೋದು ಏನೋ ಒಂಥರ ಕಾಫಿ ಕುಡ್ದಿಲ್ಲ ಅನ್ನೋ ಫೀಲ್ ಆಗ್ತಾ ಇರುತ್ತೆ. ಸೊ ಕಾಫಿನೂ ಕುಡಿದ್ಬಿಟ್ಟು ಬೆಳಗಿನ ತಿಂಡಿಗೆ ಅಂದ್ಬಿಟ್ಟು ಪುಳಿಯೋಗರೆ ಗೊಜ್ಜು ಮಾಡ್ತಾ ಇದ್ದೀನಿ. ರೈಸ್ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಯಾಕೆ ಅಂತಂದರೆ ಕೆಲಸ ಅನ್ನೋದು ಜಾಸ್ತಿ ಇದೆ. ಕೆಲಸ ಜಾಸ್ತಿ ಇದ್ದಾಗ ನಾವು ಟೈಮ್ ಜಾಸ್ತಿ ಹಿಡಿಯುವಂಥ ಫುಡ್ಗಳನ್ನ ಮಾಡ್ಕೊತ ಕುತ್ಕೊಂಡ್ರೆ ಕೆಲಸ ಅನ್ನೋದು ನಮಗೆ ಆಗೋದಿಲ್ಲ. ಅದಕ್ಕೋಸ್ಕರ ಪುಳಿಯೋಗರೆ ಮಾಡಿದ್ದೆ ನಾನು. ಪುಳಿಯೋಗರೆನೆಲ್ಲ ಅಂದರೆ ಮಕ್ಕಳಿಗೆಲ್ಲ ತಿನ್ನಿಸ್ಬಿಟ್ಟು ಪಾಪುಗೆ ಇನ್ನು ನಾನು ತಿಂದ್ಬಿಟ್ಟು, ಇವಾಗ ಊರಬ್ಬ ಬಂತಲ್ವ, ಸೊ ಭಟ್ರೆಲ್ಲ ಬರ್ತಾರೆ. ಅಂದರೆ ಸುಮಾರು ಒಂದು 200 ಜನಕ್ಕಾಗೋಷ್ಟು ಅಡುಗೆನ ಮಾಡಿಸ್ತಾ ಇದ್ದೀವಿ. ನಾನ್ ವೆಜ್ಜು ಅಂದರೆ ಮರಿ ಎಲ್ಲ ಕಟ್ ಮಾಡ್ತೀವಿ. ಸೊ ಅದಕ್ಕೆ ಅಂಗಡಿ ಧನಿಯಾ ಪುಡಿ ಹಾಕಿದ್ರೆ ಟೇಸ್ಟ್ ಅನ್ನೋದು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಮನೆಯಲ್ಲೇ ಪ್ರಿಪೇರ್ ಮಾಡ್ತಾ ಇದ್ದೀನಿ ನಾನು. ಅಂದರೆ ಬರೋರು ಕೂಡ ಅಷ್ಟೇ ಚೆನ್ನಾಗಿದೆ ಊಟ ಅಂತ ಅಂದಾಗ ನಮಗೆ ಮನಸ್ಸಿಗೆ ಏನೊಂಥರ ಖುಷಿ ಆಗುತ್ತೆ. ಅದಕ್ಕೋಸ್ಕರ ನಾನು ಮನೆಯಲ್ಲೇ ಧನಿಯಾ ಮಾಡ್ತಾ ಇದ್ದೀನಿ. ಧನಿಯಾನ ನಾನು ಸೀದಿಸ್ತಾ ಇಲ್ಲ, ಮೀಡಿಯಂ ಫ್ಲೇಮ್ ಇಟ್ಕೊಂಡು ನಾನು ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿ ಎಣ್ಣೆನ ಹಾಕ್ಕೊಂಡಿಲ್ಲ ನಾನು, ಡ್ರೈ ಆಗಿ ಫುಲ್ಲು ಫ್ರೈ ಮಾಡ್ಕೊತಾ ಇದ್ದೀನಿ. ಆನಂತರ ನಾನಿಲ್ಲಿ ಸುಮಾರು ಒಂದು 5ರಿಂದ 6 kg ಆಗೋಷ್ಟು ಧನಿಯಾನ ಫ್ರೈ ಮಾಡ್ಕೊತಾ ಇರೋದು. ಅಂದರೆ ಅಕಸ್ಮಾತ್ ಏನಾದರೂ ಉಳೀತು ಅಂದರೆ ನಾವು ಕೂಡ ಅಷ್ಟೇ ಮನೆಗೆ ಯೂಸ್ ಮಾಡ್ಕೊಬೋದಲ್ವ. ಅದರಿಂದ ಸಾಲ್ಟೇಜ್ ಆದರೆ ಅಯ್ಯೋ ಆಮೇಲೆ ಮತ್ತೆ ತಂದು ಹಾಕೋದ್ರಿಂದ ಟೇಸ್ಟ್ ಅನ್ನೋದು ಕೆಟ್ಟೋಗ್ಬಿಡುತ್ತೆ. ಅದರಿಂದ ನಾನು ಮನೆಯಲ್ಲೇ ಧನಿಯಾ ಪುಡಿ ಹಾಗೆ ಅಚ್ಕಾರದ ಪುಡಿನ ಮನೆಯಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಚಕ್ಕೆ ಲವಂಗ ತಗೊಂಡಿದ್ದೀನಿ.
ಚಕ್ಕೆನ ಒಂದು ಮುಷ್ಟಿ ಆಗೋಷ್ಟು ತಗೊಂಡಿದ್ದೀನಿ. ಹಾಗೆ ಲವಂಗನ ಅರ್ಧ ಮುಷ್ಟಿ ಆಗೋಷ್ಟು, 10ರಿಂದ 12 ಏಲಕ್ಕಿ ಕಾಯಿನ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ಹೈ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೊಬಾರ್ದು. ಯಾಕೆ ಅಂತಂದರೆ ಸೀದೋಗ್ಬಿಟ್ಟು ಆ ಟೇಸ್ಟ್ ಅನ್ನೋದು ಚೇಂಜ್ ಆಗಿಬಿಡುತ್ತೆ. ಹಾಗೆ ಇಲ್ಲಿ ನಾನು ಕರ್ಬೇವಿನ ಸೊಪ್ಪಿನ ಎಲೆನ ಹಾಕೊಂಡಿದ್ದೀನಿ. ನಾನು ಆಲ್ರೆಡಿ ಬೆಳಗ್ಗೆನೆ ವಾಶ್ ಮಾಡಿಟ್ಟಿದ್ದೆ. ಅಂದರೆ ಈ ಕರ್ಬೇವಿನ ಸೊಪ್ಪು ಅನ್ನೋದು ಕ್ರಿಸ್ಪಿ ಆಗಬೇಕು. ಕ್ರಿಸ್ಪಿ ಆಗಿದ ನಂತರ ಹಾಕೋದ್ರಿಂದ ಇವಾಗ ಮಟನ್ ಸಾಂಬಾರು ಆಗಿರ್ಬೋದು, ಚಿಕನ್ಗಾಗಿರ್ಬೋದು, ಅಕಸ್ಮಾತು ಬೇಳೆ ಸಾರಿಗೂ ಕೂಡ ಅಷ್ಟೇ ಹಾಕೊಂಡ್ರೆ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಅರ್ಶಿನ ಕೊಂಬು ಹಾಕೊಂಡಿದ್ದೀನಿ. ಅರ್ಶಿನ ಕೊಂಬು ಅಂದರೆ ನನ್ನ ಕೈಯಲ್ಲಿ ಒಂದು ಇಡೀ ಆಗಷ್ಟು ಹಾಕೊಂಡಿದ್ದೀನಿ. ಅಂದರೆ ನಾವು ಅಡುಗೆ ಮಾಡಬೇಕಾದ್ರೂ ಸ್ವಲ್ಪ ಅರಿಶಿನ ಹಾಕ್ಕೊಂತೀವಲ್ವ, ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಬಣ್ಣನೂ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುಟ್ಬಿಟ್ಟು ಹಾಕೊಬೇಕು, ಇಲ್ಲಾಂದರೆ ಅದು ಒಂದು ಸ್ವಲ್ಪ ಅರಿಶಿನ ಕೊಂಬೆಲ್ಲ ಮೆತ್ತ ಮೆತ್ತಗಿರುತ್ತೆ. ಪುಡಿ ಮಾಡಿದಾಗೂ ಅಷ್ಟೇ ಬೇಗ ಹಾಳಾಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸುಮಾರು 5ರಿಂದ 6 kg ಆಗೋಷ್ಟು ಧನಿಯಾ ತಗೊಂಡಿದ್ದೀನಿ. ಇದನ್ನು ನಾನು ಒಂದು 10ರಿಂದ 12 ಸಲ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡಿಕೊಂಡು ಆನಂತರ ಯೂಸ್ ಮಾಡಿರೋವಂಥದ್ದು. ಇದನ್ನು ಒಂದು ವರ್ಷ ಇಟ್ಟರೂ ಸಹ ಕೆಡೋದಿಲ್ಲ. ಹಾಗೆ ಇಲ್ಲಿ ಕೆಳಗಡೆ ಇದು ಒಣಮೆಣ್ಸಿನ್ಕಾಯಿ ಅಂತಾರಲ್ಲ, ಗುಂಟೂರು ಮೆಣಸಿನ್ಕಾಯಿ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊತಾ ಇದ್ದೀವಿ. ನಾನು ಸಾಮಾನ್ಯವಾಗಿ ಮನೆಗಳಲ್ಲಿ ನಮ್ಮ ಕಡೆ ಸಾಮಾನ್ಯವಾಗಿ ಯಾರೇ ಆಗಿರಲಿ ಮನೆಗಳಲ್ಲಿ ಒಣಮೆಣಸಿನ್ಕಾಯಿ ಉರಿಯೋದಿಲ್ಲ. ಯಾಕೆ ಅಂತಂದರೆ ಮನೆಯಲ್ಲಿ ಘಾಟ್ ಬರುತ್ತೆ, ದೇವ್ರ ಮನೆ ಇರುತ್ತೆ ಅನ್ನೋ ಕಾರಣದಿಂದ ಮನೆಯಲ್ಲಿ ನಾವು ಒಣಮೆಣಸಿನ್ಕಾಯಿನ ಫ್ರೈ ಮಾಡೋದಿಲ್ಲ. ಅದರಿಂದ ಕೆಳಗಡೆನೆ ಫ್ರೈ ಮಾಡ್ಕೊತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮದು ಸ್ಟವ್ ಬಂದ್ಬಿಟ್ಟು ಕೆಟ್ಟೋಗ್ಬಿಟ್ಟಿತ್ತು. ಆಮೇಲೆ ಬೇರೆಯವ್ರದ್ದು ಅಂದರೆ ಪಕ್ಕದ ಮನೆಯವ್ರದ್ದು ಸ್ಟವ್ ತಗೊಂಡು ಆನಂತರ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಗುಂಟೂರು ಅವನ್ನೆಲ್ಲ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊತಾ ಇದ್ದೀವಿ. ಅಂದರೆ ನಾನು ಮನೆಯಲ್ಲಿ ಧನಿಯಾ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೆ. ಇಲ್ಲಿ ನಮ್ಮ ಅತ್ತೆ ಇದ್ದಾರಲ್ಲ, ಅವರು ಒಣಮೆಣ್ಸಿನ್ಕಾಯಿನೆಲ್ಲ ಫ್ರೈ ಮಾಡ್ಕೊತಾ ಇದ್ದಾರೆ. ಇನ್ನು ನಮ್ಮ ಪಾಪು ನೋಡ್ತಾ ಇರ್ಬೋದು, ಎಷ್ಟು ಅಂದರೆ ವೇಲ್ನ ಹಾಕೊಂಡು ಹೆಂಗೆ ಆಡ್ತೈತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅಂದರೆ ಯಾರಾದರೂ ಒಬ್ರು ಹಿಂಗಿದ್ರೇನೆ ಸರಿ, ಇಲ್ಲ ಅಂತಂದರೆ ಹಿಡಿಯೋದಂತೂ ತುಂಬಾನೇ ಕಷ್ಟ ಆಗುತ್ತೆ.
ಎಲ್ಲ ಅಲ್ಲೆಲ್ಲ ಮಾತಾಡ್ತಾ ಇದ್ರೆ.
ಅಯ್ಯೋ ಬಿಸಿ ಕರ್ಕೊಂಡೋಗೆ ಅಲ್ಲಿ ತಾತ ಏನೋ ಮಾಡ್ತದ ನೋಡ್ಕೊ. ಬಿಸಿ ಅಲ್ಲಿ ತಾತ ಏನ್ ಮಾಡ್ತದ ನೋಡ್ಕೋಬೋದು.
ನೋಡಿದ್ರಲ್ಲ ಪಾಪು ಹೆಂಗ್ ಆಡ್ತೈತೆ ಅಂತ. ಸ್ವಲ್ಪ ಬಿಸಿ ಮುಟ್ಟಿದ್ರಷ್ಟೇನೆ ಕೈಯೆಲ್ಲ ಬೊಬ್ಬೆ ಬಂದ್ಬಿಡುತ್ತೆ. ಅದರಿಂದ ಮನೆಯಲ್ಲಿ ಯಾರಾದರೂ ದೊಡ್ಡವರು ಮತ್ತೆ ಹಸ್ಬೆಂಡ್ ಇದ್ದಾಗ ನಾವು ಈ ರೀತಿ ಕೆಲಸಗಳನ್ನ ಮಾಡಬೇಕಾಗುತ್ತೆ.
ಇನ್ನು ಮಳೆ ಬೇರೆ ಬರ್ತಾ ಇತ್ತು. ಧನಿಯಾ ಎಲ್ಲ ಹುರಿದಿದ್ದೀವಲ್ಲ, ಹಂಗೆ ಇಟ್ಬಿಟ್ರೆ ಮೆತ್ತಿಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಯಜಮಾನ್ರು ಮತ್ತೆ ನಮ್ಮ ವಾಣಿ ಹೋಗಿದ್ಲು. ಧನಿಯಾ ಮತ್ತೆ ಒಣಮೆಣ್ಸಿನ್ಕಾಯಿ ಸಪ್ರೇಟಾಗಿ ಸಪ್ರೇಟಾಗಿ ಬೀಸಿಸ್ಕೊಂಬರೋದಕ್ಕೆ. ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ನಾನು ಕಿಚನ್ ಆರ್ಗನೈಸಿಂಗ್ ಮಾಡಬೇಕಾದಾಗ ತೋರಿಸಿದ್ದೆ, ಬಟ್ ಇವಾಗ ಫುಲ್ಲು ಲೆಂತಿಯಾಗಿ ಏನು ತೋರಿಸ್ತಾ ಇಲ್ಲ, ನಿಮಗೂ ಬೇಜಾರಾಗುತ್ತೆ ಅಲ್ವಾ. ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನು ನಮ್ಮ ಪೂಜೆ ಇದ್ದಾಳೆಲ್ಲ, ಅಂದರೆ TV showcase ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ಲು. ಅಂದರೆ ಗೊಂಬೆಗಳನ್ನೆಲ್ಲ ನಾವೇನು ವಾಶ್ ಏನು ಮಾಡ್ತಾ ಇಲ್ಲ, ಅಂದರೆ ವರಲಕ್ಷ್ಮಿ ಹಬ್ಬಕ್ಕೆ ಕ್ಲೀನ್ ಮಾಡ್ಕೊಬೋದು. ಇವಾಗ ಬೊಂಬೆಗಳನ್ನ ವಾಶ್ ಮಾಡ್ಕೊಂಡ್ರು ಕೂಡ ಬೊಂಬೆಗಳನ್ನೋದು ಒಣಗೋದಿಲ್ಲ, ಯಾಕಂದರೆ ಬಿಸಿಲು ಇಲ್ವಲ್ಲ, ಆಮೇಲೆ ಸ್ಮೆಲ್ ಅನ್ನೋದು ಬಂದ್ಬಿಡುತ್ತೆ. ಆಮೇಲೆ ಶೋಕೇಸು ಕೂಡ ಅಷ್ಟೇ, ರ್ಯಾಕ್ಸ್ ಅನ್ನೋದು ಚೆನ್ನಾಗಿ ಕಾಣೋದಿಲ್ಲ. ಅದಕ್ಕೋಸ್ಕರ ನಾನು ವರಲಕ್ಷ್ಮಿ ಹಬ್ಬಕ್ಕೆ ಬಿಸಿಲಿದ್ದಾಗ ಗೊಂಬೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಹಾಗೆ ಎತ್ತಿಟ್ಕೊಳ್ಳೋಣ ಬಿಡು ಮಗ ಅಂದ್ಬಿಟ್ಟು ಅಂದೆ. ಸೊ ನನ್ನ ಮಗಳು ಏನು ಮಾಡ್ತಿದ್ದಾಳೆ ಅಂದರೆ ಫುಲ್ಲು TV showcase ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾಳೆ. ನಾನು ಕಿಚನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮ ಪಾಪು ಬಂದ್ಬಿಟ್ಟು ಆಟ ಆಡ್ಕೊಂಡೈತೆ. ಅಂದರೆ ಗೊಂಬೆ ಚಾನಲ್ ಹಾಕ್ಬಿಟ್ಟಿದ್ದೀವಿ, ಮಾಷಂದ ಬೇರು ಮತ್ತು ಮಗುಗೆ ಯಾವ್ದು ಇಷ್ಟ ಆಗಿರೋ ಚಾನಲ್ ಹಾಕ್ಬಿಟ್ಟಿದ್ದೀನಿ. ಅದರಿಂದ ಪಾಪು ಕುತ್ಕೊಂಡು ನೋಡ್ಕೊಂಡಿದೆ. ಇಲ್ಲ ಅಂತಂದರೆ ನಾನು ಕೆಲಸ ಮಾಡಕ್ ಬಿಡಲ್ಲ, ಹಾಗೆ ಪೂಜೆನೂ ಅಷ್ಟೇನೆ ಆ ಶೋಕೇಸ್ ಅನ್ನೋದನ್ನ ಕ್ಲೀನ್ ಮಾಡೋದಕ್ಕೆ ಬಿಡೋದಿಲ್ಲ. ನಮ್ಮ ಕಿಚನ್ ಅಂತೂ ತುಂಬಾನೇ ಮಸಿ ಮಸಿಯಾಗಿದೆ, ಮತ್ತೆ ಮನೆಯೆಲ್ಲ ಮಸಿ ಮಸಿಯಾಗಿದೆ. ಒಂದು ಮನೆ ಕ್ಲೀನ್ ಮಾಡ್ತೀವಿ ಅಂತಂದ್ರೆ ನಿಜವಾಗ್ಲೂ ಅಷ್ಟು ರಿಸ್ಕ್ ಅನ್ನೋದಿರುತ್ತೆ. ಅದು ಫುಲ್ಲು ನಮ್ಗೆಲ್ಲ ಜೋಡಿಸಿದಾದ್ಮೇಲೆ ಮನೆ ಅನ್ನೋದು ಒಂಥರ ಚೆನ್ನಾಗಿ ಕಾಣುತ್ತೆ. ಆಮೇಲೆ ನಮಗೂ ಒಂಥರ ಹಾಯ್ ಅನ್ಸುತ್ತೆ, ಅಪ್ಪ ಕೆಲಸ ಮುಗೀತಪ್ಪ ಮತ್ತೆ ಮಾಡೋಂಗಿಲ್ಲ ಅಂದ್ಬಿಟ್ಟು ಫೀಲ್ ಆಗುತ್ತೆ ನನಗೆ. ಅಂದರೆ ನಮಗೆ ಲೇಡೀಸ್ಗೆ ಹೆಂಗೆ ಅಂತಂದರೆ ಅಡುಗೆ ಮನೆ ಅನ್ನೋದು ಎಲ್ಲ ಇದಕ್ಕಿಂತ ನಮಗೆ ಅಡುಗೆ ಮನೆ, ಹಾಗೆ ದೇವ್ರ ಮನೆ ಮತ್ತು ವಾಶ್ರೂಮು ಫಸ್ಟು ಮೇಯ್ನಾಗಿ ಇಷ್ಟು ಕ್ಲೀನಾಗಿರಬೇಕು. ಇಲ್ಲ ಅಂತಂದರೆ ಅವ್ರ ಮೂಡ್ ಅನ್ನೋದು ಅಪ್ಸೆಟ್ ಆಗಿಬಿಡುತ್ತೆ. ನನಗಂತೂ ಹಾಗೇನೆ, ಬೆಳಿಗ್ಗೆ ಎದ್ದು ಬಂದ ತಕ್ಷಣ ನನಗೆ ಕಿಚನ್ ಅನ್ನೋದು ಕ್ಲೀನಾಗಿರಬೇಕು. ನಾನು ಯಾವಾಗಲೂ ಕೂಡ ಅಷ್ಟೇ ನೈಟ್ ಮಲಗಬೇಕಾದ್ರೆ ಕಿಚನಲ್ಲಿ ಯಾವುದೇ ಕೂಡ ಅಷ್ಟೇ ಪಾತ್ರೆಗಳನ್ನ ಇಟ್ಟಿರೋದಿಲ್ಲ. ಯಾಕಂದರೆ ನನಗೆ ಆ ಬೆಳಿಗ್ಗೆ ಹೊತ್ತು ಎದ್ದು ಆ ಮಸಿ ಪಾತ್ರೆಗಳನ್ನೆಲ್ಲ ಕಿಚನಲ್ಲಿ ಸಿಂಕಲ್ಲಿ ನೋಡಿದಾಗ ಏನಂತಾರೆ ಮೂಡ್ ಅನ್ನೋದು ಅಪ್ಸೆಟ್ ಆಗಿಬಿಡುತ್ತೆ. ತುಂಬ ಅಪರೂಪವಾಗಿ ಇವಾಗ ಹುಷಾರಿರಲ್ಲ ನನಗೆ, ಮತ್ತೆ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಮಕ್ಕಳು ಕೂಡ ಯಾರು ಮಾಡಿರಲ್ಲ ಅಂತಂದಾಗ ಆ ಪಾತ್ರೆಗಳನ್ನ ಹಾಗೆ ಇಟ್ಟಿರ್ತೀನಿ ಹೊರತು ಈ ನಮ್ಮ ಉಳ್ದಿದ್ದ ಟೈಮಲ್ಲೆಲ್ಲ ನಾನು ಕಿಚನಲ್ಲಿ ಪಾತ್ರೆ ಅನ್ನೋದನ್ನ ಇಡೋದಿಲ್ಲ. ಅವಾಗವಾಗ ಆದಷ್ಟು ನಾನು ಕಿಚನನ್ನು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅದರಲ್ಲೂ ಕೂಡ ಮಕ್ಕಳಿರೋ ಮನೆ ಅಂತಂದರೆ ಪಾತ್ರೆ ಅಂತೂ ಜಾಸ್ತಿ ಬೀಳ್ತಾನೆ ಇರುತ್ತೆ. ಇವಾಗ ಮಕ್ಕಳು ಲೋಟ ಎಲ್ಲ ಕುಡ್ದು ಕುಡ್ದು ಹಾಕೋದು, ಮತ್ತು ಏನಾದರೂ ಬೊಟ್ಲುಗಳಾಗಲಿ ತಟ್ಟೆಗಳಾಗಲಿ ಆ ರೀತಿ ಬೀಳ್ತಾನೆ ಇರುತ್ತೆ. ಸೊ ನನಗೆ ಅಂದರೆ ಮಕ್ಕಳು ಫ್ರೀಯಾಗಿದ್ದಾಗ ಮಾಡ್ತಾರೆ, ಇಲ್ಲ ಅಂತಂದರೆ ನಾನೇ ಮಾಡಬೇಕು. ಸೊ ನೋಡಿದ್ರಲ್ಲ ನನ್ನ ಕಿಚನ್ ಎಷ್ಟು ಮಸಿ ಮಸಿ ಆಗಿದೆ ಅಂತ ಹೇಳ್ಬಿಟ್ಟು. ಆದಷ್ಟು ನಾನು ಇವತ್ತು ಸ್ಯಾಟರ್ಡೆ ಮುಗಿಸ್ಬೇಕು ಅಂದ್ಬಿಟ್ಟು ಒಂದು ತೀರ್ಮಾನ ತಗೊಂಡ್ಬಿಟ್ಟಿದ್ದೀನಿ.
ಮುಗಿಸ್ಲೇಬೇಕು. ಆಮೇಲೆ ಅಂದರೆ ಸಂಡೇ ಅಂದರೆ ಇನ್ನೂ ಬೇರೆ ಕೆಲಸ ಇದೆ. ಹಾಗೆ ಸ್ನೇಹಿತರೆ, ಇದು ನೋಡ್ತಾ ಇರ್ಬೋದು, ನಾನು ನಿಮಗೆ ತೋರಿಸಿದ್ದೆ. ಇದು ಡಸ್ಟ್ ಅಂದರೆ ಜಾಡೆಲ್ಲ ಹೊಡಿತಾರಲ್ಲ ಅದು. ಅಂದರೆ 2 ಫ್ಲೋರ್ ಇದ್ರೂ ಕೂಡ ಅಷ್ಟೇ ಒಂದೇ ಜಾಗದಲ್ಲಿ ನಿಂತ್ಕೊಂಡು ನಾವು ಕ್ಲೀನ್ ಮಾಡ್ಕೊಬೋದು. ಇದ್ರ ಬಗ್ಗೆ ನಾನು ಫುಲ್ಲು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇದರಿಂದ ಫ್ಯಾನ್ ಕ್ಲೀನ್ ಮಾಡ್ಕೊಬೋದು. ಹಾಗೆ ಇದೊಂದು ಇದ್ದು ಬಿಟ್ರೆ ನಮಗೆ ಪೈಂಟ್ ಹೊಡೆಯುವಂಥ ಅವಶ್ಯಕತೆನೇ ಇರೋದಿಲ್ಲ. ಯಾಕೆ ಅಂತಂದ್ರೆ ಇದನ್ನ ಫುಲ್ಲು ಅಂದ್ರೆ ವಾಶ್ ಮಾಡ್ಕೊಂಡ್ಬಿಟ್ಟು ನೀರಲ್ಲಿ ಕ್ಲೀನಾಗಿ ಜಾಲಿಸ್ಕೊಂಡು ನಾವು ಗೋಡೆಗಳನ್ನ ಒರೆಸ್ಕೊಂತ ಬಂದ್ರೆ ನಿಜವಾಗ್ಲೂ ಸ್ನೇಹಿತರೆ, ಗೋಡೆ ಅನ್ನೋದು ಸುಮಾರು ವರ್ಷಗಳ ಕಾಲ ಬಾಳಿಕೆ ಅನ್ನೋದು ಬರುತ್ತೆ. ಅಂದ್ರೆ ಧೂಳು ಇರುತ್ತಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಕೆಳಗಡೆ ಬೇಕಂದ್ರೆ ನಾವು ಸ್ವಲ್ಪ ಸ್ಕ್ರಬ್ ಮಾಡ್ಕೋಬೋದು. ಅಂದ್ರೆ ಲೈಟಾಗಿರುತ್ತಲ್ಲ, ನಾರ್ ತಗೊಂಡು ಉಜ್ಕೊಂಡು ಒರೆಸ್ಕೊಂಡ್ ಬಿಡ್ಬೋದು. ಮೇಲೆ ಎಲ್ಲ ಈ ರೀತಿಯಾಗಿ ಒರೆಸ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ನಾವು ರೀಸೆಂಟಾಗಿ ಪೇಂಟ್ ಹೊಡ್ಸಿರೋದ್ರಿಂದ ನಾನು ಫುಲ್ ಏನು ಒರೆಸ್ತಾ ಇಲ್ಲ, ಅಂದ್ರೆ ಡಸ್ಟ್ ಅನ್ನೋದನ್ನ ಮಾತ್ರ ತೆಗಿತಾ ಇದ್ದೀನಿ.
ಫ್ಯಾನ್ ಕ್ಲೀನಿಂಗ್ ಡಸ್ಟರ್ನ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕು ಅಂತಂದರೆ ನೀವು ಪರ್ಚೇಸ್ ಮಾಡ್ಬೋದು. ಇದನ್ನು 2-3 ರೀತಿಯಲ್ಲಿ ನಾವು ಯೂಸ್ ಮಾಡ್ಕೋಬೋದು. ಒಂದು, ನಾವು ಜಾಡ್ಗಳನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ, ಹಾಗೆ ಇದನ್ನು ವಾಶ್ ಮಾಡ್ಕೊಂಡ್ಬಿಟ್ಟು ನಾವು ಗೋಡೆಗಳನ್ನೆಲ್ಲ ಅಷ್ಟೇ ಕ್ಲೀನ್ ಮಾಡ್ಕೊಬೋದು. ಅಂದರೆ ಇದನ್ನು ಯೂಸ್ ಮಾಡಬೇಕಂದ್ರೆ ಕರೆಂಟ್ ಅನ್ನೋದನ್ನ ನಾವು ಆಫ್ ಮಾಡಬೇಕಾಗುತ್ತೆ, ಯಾಕಂದರೆ ತೇವ ಇರುತ್ತಲ್ಲ. ಸೊ ಅದರಿಂದ ನಮ್ಮ ಮುಂಜಾಗ್ರತೆಯಾಗಿ ನಾವು ಇದ್ರೆ ಒಳ್ಳೆಯದಲ್ವಾ. ಸೊ ಆಮೇಲೆ ನಮ್ಮ ಗೋಡೆಗಳು ಕೂಡ ಅಷ್ಟೇ, ನಮ್ಮ ಮನೆಯೂ ಕೂಡ ಅಷ್ಟೇ ಈ ಒಂದು ಪ್ರಾಡಕ್ಟಿಂದ ತುಂಬಾನೇ ಕ್ಲೀನ್ ಆಗಿರುತ್ತೆ. ಕೆಳಗಡೆ ಬೇಕು ಅಂದರೆ ನಾವು ಸ್ವಲ್ಪ ಲೈಟಾಗಿ ವಿಮ್ ಜೆಲ್ ಆಗಲಿ, ಅಂದರೆ ನಿರ್ಮಾ ಪೌಡರು ಮತ್ತು ಏನಾದರೂ ಹಾಕ್ಕೊಂಡು ಗೋಡೆಗಳನ್ನ ಅಂದರೆ ಸ್ಕ್ರಬ್ಬರ್ ಇರುತ್ತಲ್ಲ, ಸ್ಟೀಲ್ ಅಲ್ಲ, ಮಾಮೂಲಿಯಾಗಿ ನಾರಿರುತ್ತಲ್ಲ, ಅದು ಲೈಟಾಗಿ ಉಜ್ಕೊಂಡು ಒರೆಸ್ಕೊಂಡ್ಬಿಟ್ರೆ ಆ ಜಾಗ ಅನ್ನೋದು ತುಂಬಾನೇ ಕ್ಲೀನಾಗಿರುತ್ತೆ. ಈ ಚಿಕ್ಕ ಮಕ್ಕಳು ಇರೋ ಮನೆಯಲ್ಲಿ ಇದೊಂದು ಬೆಸ್ಟ್ ಯೂಸ್ ಅಂತ ನಾನು ಹೇಳ್ತೀನಿ. ಹಾಗೆ ನಾನು ಧನಿಯಾ ಪುಡಿ ಮತ್ತು ಅಚ್ಕರದ ಪುಡಿ ಮಾಡಿಸ್ಕೊಂಡು ಬಂದಿದ್ನಲ್ಲ, ಸೊ ಅದಂತೂ ತುಂಬಾನೇ ಘಮ ಘಮ ಅಂತಿತ್ತು ಮನೆಯೆಲ್ಲ. ಎಷ್ಟು ಪರಿಮಳ ಅಂತಂದರೆ ನಾವು ಹೊರ್ಗಡೆಯಿಂದ ತಂದಿರುವಂಥ ಮಸಾಲೆ ಪುಡಿಗಳು ಅಷ್ಟು ಸ್ಮೆಲ್ ಬರೋದಿಲ್ಲ, ಇದಂತೂ ತುಂಬಾನೇ ಘಮ ಘಮ ಅಂತಿತ್ತು. ಇದನ್ನು ನಾವು ಒಂದು ನೈಟು ಫುಲ್ಲು ನಾನು ಅಂದರೆ ತಣ್ಣಗಾಗಿಸ್ಬಿಟ್ಟು ಆಮೇಲೆ ಒಂದರೆ ಹಿಡಿದ್ಬಿಟ್ಟು ಅಂದರೆ ಜಲ್ರಿ ಅಂತಾರಲ್ಲ, ಸೊ ಅದು ಮಾಡಿಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಅಂದರೆ ಇಟ್ಬಿಟ್ರೆ ಒಂದು ವರ್ಷದ ತನಕ ಕೆಡೋದಿಲ್ಲ. ಸುಮಾರು ನಾನು ಮದುವೆ ಆದಾಗಿಂದನೂ ಸಹ ಮನೆಗೆ ಬೇಕಾಗಿರುವಂಥ ಸಾಂಬಾರು ಪುಡಿ ಆಗಿರ್ಬೋದು, ಧನಿಯಾ ಪುಡಿ, ಅಚ್ಕಾರದ ಪುಡಿ ಆಗಿರ್ಬೋದು ಸ್ವತಃ ನಾನೇ ಮಾಡ್ತೀನಿ. ರುಚಿ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೂ ಕೇಳ್ತಾರೆ ಸಾಂಬಾರ್ಗೆ ಏನೇನು ಹಾಕಿದ್ದೀರಾ ಅಂತ ಕೇಳ್ತಾರೆ. ಸೊ ನಾವು ಪ್ರತಿಯೊಂದನ್ನು ಕೂಡ ಅಷ್ಟೇ ಹದವಾಗಿ ಹುರಿದು ಮಾಡೋದ್ರಿಂದ ರುಚಿ ಅನ್ನೋದು ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಿಮ್ಗೆ ಏನಾದರೂ ಅಂದರೆ ನಾನಿಲ್ಲಿ ಸುಮಾರು 6 kg ಆಗಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ನನ್ನ ಕೈನಲ್ಲಿ ಒಂದು ಮುಷ್ಟಿ ಆಗಷ್ಟು ಚಕ್ಕೆ ಮತ್ತು ಅರ್ಧ ಮುಷ್ಟಿ ಆಗಷ್ಟು ಲವಂಗ, 10ರಿಂದ 15 ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಆದರೂ ಕೂಡ ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಇನ್ನೂ ಫುಲ್ಲು ಡೀಟೇಲಾಗಿ ಎಷ್ಟು kgಗೆ ಏನೇನು ಹಾಕಬೇಕು ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you.